ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಇಂದು ಬಸವಕಲ್ಯಾಣದ ರಾಜಕೀಯದಲ್ಲಿ ಭೂಕಂಪ ಉಂಟಾಗಿಸಿದೆ. ಮಾಜಿ ಶಾಸಕರಾದ ಮಲ್ಲಿಕಾರ್ಜುನ್ ಖೂಬಾ ಅವರು ತಮ್ಮ ಕಚೇರಿಯಲ್ಲಿ ಪ್ರೆಸ್ ಮೀಟ್ ಕರೆದಿದ್ದು, ಶಾಸಕರಾದ ಶರಣು ಸಲಗರ್ ಅವರ ವಿರುದ್ಧ ಶಬ್ದಗಳ ಬಾಂಬ್ ಸ್ಫೋಟಿಸಿದ್ದಾರೆ.
ನಮ್ಮ ಪ್ರಧಾನ ಮಂತ್ರಿ ಅವರು ಈ ಕಡೆ ಚೀತಾ ನೋಡ್ತಾರೆ, ಲೇಕಿನ್ ಬಸವ ಕಲ್ಯಾಣದಾಗ ಖಂಡ ಬಿದ್ದು ಕಣ್ಣಿಗೆ ಕಾಣಿಸಲ್ಲ.
ಊಹಿಸಲು ಸಾಧ್ಯವಿಲ್ಲದ ರೀತಿಯಲ್ಲಿ ಶಾಸಕರ ವಿರುದ್ಧ ಆರೋಪಗಳ ಮಳೆ ಸುರಿದಿರುವ ಖೂಬಾ, ಇವತ್ತು ಬಸವಕಲ್ಯಾಣದಲ್ಲಿ ಆಡಳಿತವಿಲ್ಲ, ಹೈಡ್ರಾಮಾ ನಡೆಯುತ್ತಿದೆ ಎಂದು ಕಿಡಿಕಾಡಿದ್ದಾರೆ. ಬಸವಕಲ್ಯಾಣದ ಅಭಿವೃದ್ಧಿ ಕೆಲಸಗಳನ್ನು ಕುಂಠಿತಗೊಳ್ಳುವುದಕ್ಕೆ ಶಾಸಕರ ನಿರ್ಲಕ್ಷ್ಯವೇ ಕಾರಣ ಎಂಬುದು ಖೂಬಾ ಅವರ ಸ್ಪಷ್ಟವಾಗಿ ನೇರವಾಗಿ ಆರೋಪ. ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ರಸ್ತೆ ಎಲ್ಲ ಹಾಳಾಗಿರುವ ಕುರಿತು ಕೇಳಿದರೆ ಪೌರಾಡಳಿತ ಸಚಿವರ ಮೇಲೆ ಬೆರಳು ಮಾಡಿ ತೋರಿಸುವ ಶಾಸಕರು ಅವರಿಗೆ ಎಂದಾದರೂ ನಗರಕ್ಕೆ ಕರೆಸಿ ವಾಸ್ತವ ಸ್ಥಿತಿ ತೋರಿಸಿದ್ದಾರೆಯೇ ಎಂದು ಖೂಬಾ ಅವರು ಪ್ರಶ್ನಿಸಿದರು.
ಪಾಟಲ್ ಬಗ್ಗೆ ಮಾತಾಡ್ತಾರೆ, ಏನ್ ಮಾತಾಡ್ತಾರ ತಾವ್ ನೋಡ್ರಿ.
ನಗರ ಪರಿಸ್ಥಿತಿಯನ್ನು ನೋಡಿ, ಪ್ರತಿಯೊಂದು ಕಡೆ ಗುಂಡಿ ಬಿದ್ದಾಗವ, ಒಂದು ರಸ್ತೆ ಸರಿ ಇಲ್ಲ. ಬೀದರ್ ಮಾತಾಡ್ತಾರೆ ಗಾಡಿ.
ಗೌಡ್ ಗೌಡ್.
ನಿಮ್ಮ ಜಿಲ್ಲೆ, ನಿಮ್ಮ ಕ್ಷೇತ್ರ, ನಿಮ್ಮ ಹೋಮ್ ತಾಲೂಕಾಗ ಪರಿಸ್ಥಿತಿ ಈ ರೀತಿ ಅದ, ಖಾಲಿ ಮಾಡ್ರಿ.
ಅವಾಗ ಏನ್ ಹೇಳ್ತಾರೆ ಶಾಸಕರು? ರಹೀಂ ಖಾನ್ ಮಂತ್ರಿ ಖಾಲಿ ತಗೋ. ಯಾಕಪ್ಪ ನೀವು ರಹೀಂ ಖಾನ್ ಅವ್ರಿಗೆ ಬಸವ ಕಲ್ಯಾಣ ಕರ್ಕೊಂಡು ಬಂದಿಲ್ಲ? ರಹೀಂ ಖಾನ್ ಅವ್ರಿಗೆ ಬಸವ ಕಲ್ಯಾಣ ಬಗ್ಗೆ ಪ್ರಪೋಸಲ್ ಯಾಕೆ ಹೇಳಿಲ್ಲ? ಯಾವುದೇ ಒಂದ್ CMC ದಾಗ ಒಂದ್ ಸಿಂಗಲ್ ಉದ್ಘಾಟನೆ ಇದ್ರೂ ಕೂಡ ಅವ್ರ ಅಧ್ಯಕ್ಷರಿಗಾಗ್ಲಿ ಮೆಂಬರ್ಗಳಿಗಾಗ್ಲಿ ಯಾವುದೇ ಇನ್ವಿಟೇಷನ್ ಇಲ್ಲದೆ ಸ್ವತಃ ಒಂದ್ ಗುದಳಿ ಸಲ್ಕಿ ಗಾಡ್ಯಾಗ ತಗೊಂಬದು ಹೋಗೋದು. ಹೆಂಗ್ ಹಳ್ಳಿ ಹೋಗಾಗೆಲ್ಲ ಗಣಪತಿ ಪೂಜೆ ಮಾಡಾಡಿ ರೊಕ್ಕ ಕೊಟ್ಟು ಪೂಜೆ ಮಾಡ್ತಾರಲ್ಲ, ಹಂಗ ಆ ರೀತಿ ಹೋಗಿ ಉದ್ಘಾಟನೆ ಮಾಡ್ತಾರ. ಇದ್ರ ಬಗ್ಗೆ ಯಾಕೆ ಉತ್ತರ ಯಾಕೆ ಕೊಟ್ಟಿಲ್ಲ ಅವರು? ಅದೇ ರೀತಿ ಬಸವ ಕಲ್ಯಾಣದಾಗೂ ಕೂಡ ಪಾರ್ಟೋಲ್ ಇಷ್ಟೆಲ್ಲ ಬಿದ್ದಿದಾವ. ಪ್ರಥಮ ಎಲ್ಲ ರೋಡಿಗೆ ಪಾರ್ಟೋಲ್ ಇದ್ದಾವ. ಇವ್ರು ಎಷ್ಟ್ ಪತ್ರ ಬರ್ದಾಗ ಅಂಬೋದು ಜನರಿಗೆ ಹೇಳ್ಬೇಕು. ಎಷ್ಟು ರೋಡ್ಗಳಿಗೆ ವಿಸಿಟ್ ಮಾಡ್ಯಾಗ ಪಾರ್ಟೋಲ್ ಬಿದ್ದಿವು. ಮೊದಲು ಇವ್ರು ಏನು ಪಾರ್ಟೋಲ್ ಬಗ್ಗೆ ಬಸವ ಕಲ್ಯಾಣದಾಗ ಈಗ ಎಷ್ಟು ಅನುದಾನ ಬಂದಿದೆ ಸಿಟಿದಾಗ? 30 ಕೋಟಿ ಯಾವಾಗ ಕೊಟ್ಟರು, 20 ಕೋಟಿ ಕೊಟ್ಟರು. ನಮ್ದು ಪ್ರಶ್ನೆ ಒಂದು, ಯಾಕೆ ಇದು ಪರಿಸ್ಥಿತಿ ಆಗ್ತಾ ಇದ್ದಾವ ಅಂದ್ರೆ ಡೂಪ್ಲಿಕೇಟ್ ಕ್ವಾಲಿಟಿ ಆಫ್ ರೋಡ್ಸ್. ಬಸವ ಕಲ್ಯಾಣದಾಗ ಓವರ್ಲೋಡ್ ಸ್ಯಾಂಡ್ ಆಗ್ಲಿ, ವೆಹಿಕಲ್ಗಳಾಗ್ಲಿ ಓವರ್ಲೋಡ್ ಹೋಗೋ ಸಲಕ ರೋಡ್ಗಳು ಬಸವ ಕಲ್ಯಾಣದಾಗ ಹಾಳಾಗಿದಾವ. मन की बात देखने को उनके पास टाइम है, लेकिन बसव कल्याण का खड्डा देखने के लिए एमएलए के पास टाइम नहीं। ವಿಚಾರ ಮಾಡ್ಬೇಕು, ಯಾಕಪ್ಪ ಇದು ಪರಿಸ್ಥಿತಿ. ಅವಾಗ ಬಂದು ಟಿವಿ ನೋಡಕ್ ಟೈಮ್ ಅದ. ನಾ खाऊंगा ना खाने नहीं दूंगा. कौन बोलते? प्रधानमंत्री मोदी जी। बसव कल्याण में कैसा है, मैं खाऊंगा और दूसरे को भी खाने नहीं दूंगा, उल्टा है ऐसा।
ಹಲವಾರು ವಿಷಯಗಳ ಬಗ್ಗೆ ಮುಕ್ತವಾಗಿ ಹಂಚಿಕೊಂಡಿದ್ದಾರೆ. ಅವುಗಳನ್ನು ತಿಳಿದುಕೊಳ್ಳಲು ಬಿಎನ್ಎನ್ ಕನ್ನಡದ ಮುಂದಿನ ಸುದ್ದಿಯಲ್ಲಿ ಮೂಡಿಬರಲಿದೆ. ನೋಡಿ, ಮೆಚ್ಚಿ, ಬೆಂಬಲಿಸಿ BNN Kannada.